ಬಂದ್ಮೇಲೆ ಯಾಕೆ ಮಾಡ್ತೀರಾ?
ಕಂತ್ರಿ ಕೆಲಸ ಮಾಡೋದು. ಇವರೆಲ್ಲ ಬರೋದು ದುಡ್ಡು ಇದು ಮಾಡೋದು. ಬಂದ
ಬಂದ್ಮೇಲೆ ಯಾಕೆ ಮಾಡ್ತೀರಾ? ಏ ಉಂಡ್ರಾ ಉಂಡ್ರಾ.
ಯಾರು?
ನೀನ್ ಯಾರು?
ಯಾರು ಏರಿಯಾ ಕೌನ್ಸಿಲರ್ ಯಾರು ನೀವು?
ಯಾವ ಕೌನ್ಸಿಲರ್? ಕ್ಯಾಮ್ರಾ ಯಾಕೆ ಮುಟ್ತೀಯ ನೀನು?
ನೀವು ಯಾರು?
ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ?
ಕ್ಯಾಮ್ರಾ ಬಂದು ನೀವು ಯಾರು?
ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ?
ಯಾಕೆ ನೀವು ಬಂದ್ರು ಅಲ್ಲಿ?
ನೀನ್ ಕ್ಯಾಮ್ರಾ ಯಾಕೆ ಮುಟ್ತಾ ಇದೀಯಾ?
ಏ
ಏ ಉಂಡ್ರಾ ನೀವು ಉಂಡ್ರಾ ನೀವು ಉಂಡ್ರಾ.
ಏನಿ ಕ್ಯಾಮ್ರಾ ಯಾಕೆ ಮುಟ್ತೀಯ ನೀನು?
ಅಲ್ಲಿ ಅಧಿಕಾರಿಗಳು ಬಂದಿದ್ದಾರೆ, ಅಧಿಕಾರಿಗಳು ಬಂದಿದ್ದಾರೆ, ಅಧಿಕಾರಿಗಳು ಬಂದಿದ್ದಾರೆ, ಹೋಗೋಣ.
ಬರೋದು ಬರೀ ದುಡ್ಡಿಗೆ ಬರ್ತೀರಾ ನೀವು? ಏಯ್
ಅಧಿಕಾರಿಗಳು ಬಂದಾರ, ಅವ್ರು ಹೋಗು.
ದುಡ್ಡಿಗೆ ಬರ್ತೀರಾ ನೀವೆಲ್ಲ? ಏ ನಿಮ್ ಕೆಲಸ ಇದೆ ಕಂತ್ರಿ ಕೆಲಸ ಮಾಡೋದು. ನೀವೇ ಯಾವ ಕಡೆ ಹೋಗೋ ದುಡ್ಡು,
ಅಧಿಕಾರಿಗಳು ಬಂದಿದ್ದಾರೆ, ಹೋಗೋಣ. ಉಂಡ್ರಾ ನೀವು ಅಧಿಕಾರಿಗಳನ್ನ ಬಂದಿದ್ದಾರೆ, ಹೋಗೋಣ.
ಯಾವ ಕಡೆ ಹೋಗೋ ದುಡ್ಡು. ಏ ಹೋಗ ಫಸ್ಟ್, ಏ ದೂರ ಹೋಗಿ ನೀವು. ಏ ಯಾರಪ್ಪ ನೀವು? ಗುಡ್ಡ ಬಿಡ್ತೀರಾ ನೀವು? ಏನ್ ನಿನ್ ಕ್ಯಾಮ್ರಾ ತಗೊಂಡು ಬಂದ್ಬಿಟ್ಟು ಇದನ್ನ ಬರೀ ಎಲ್ಲಿ ನೋಡಿದ್ರೆ ಕರಪ್ಷನ್, ಎಲ್ಲಿ ನೋಡಿದ್ರೆ ದುಡ್ಡು ತಗೊಂಡು ಇದು ಮಾಡ್ತಾ ಇದ್ದೀರಾ ನೀವೆಲ್ಲ.
ಇಲ್ಲ ಅಣ್ಣ.
ಹೋಗ ಇಲ್ಲಿ ಲೋಕಲ್ ಇರೋರು ಕರಿ, ಕ್ಯಾಮ್ರಾ ತಗೊಂಡು ಹೋಗೋ, ಸುಮ್ಮನೆ ಬೇಡ, ಇಶ್ಯೂ ಮಾಡಬಾರ್ದು. ಹೇಳ್ತೀನಿ ನೋಡಿ. ಎಲ್ಲಿ ನೋಡೋದು ಅಲ್ಲಿ ಅಲ್ಲಿ ಕಳ್ತನ ಮಾಡ್ತಾರೆ ಏನನ್ನೋ ನೋಡಿ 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 ಮೈಸೂರಲ್ಲಿ ಅದೆಲ್ಲ ಮಾಡಿ. ಪಾಪ ಬಡವರು ಏನೋ ಒಂದು ಎರಡು ಸಿಲಿಂಡರ್ ಮಾಡ್ಕೊಂಡ್ರೆ ಅದು ದೊಡ್ಡ ಇದು ಅದು ಬಂದ್ಬಿಟ್ಟು ನೀವೇ ಏನು ಕೆ ಜಿ ಎಫ್ ಕುಡಿಯಲ್ಲಿ ಇದೆಯಾ? ಹೋಗಿ ಕೋಲಾರ್ನಲ್ಲಿ ಹಿಡ್ಕೊಳ್ಳಿ ಹೋಗಿ. ಎಷ್ಟು ಅಂಗಡಿ ಇದೆ ಕೋಲಾರ್ನಲ್ಲಿ? ಹಾ ಏಯ್ ಗುಲಾಬ್ಪುರ ಏನೋ ಗಾಂಡ್ ಮೇಲೆ ಹಾತ್ ಮಾಡೋದನ್ನ ಚಿನ್ನಾಲಂಗ್ ಬಜ್ಜಂಗು ಕೆ ಜಿ ಎಫ್ ಪುಸ್ತಕದಲ್ಲಿ ಇರೋದು ಹೋಗಿ ಕೋಲಾರ್ನಲ್ಲಿ ಮಾಡಯ್ಯ, ದಮ್ಮಿದ್ರೆ ಅಲ್ಲಿ ಮಾಡಿ ಮುಚ್ಚು ಬನ್ನಿ.
ನನಗೂ ಸಂಬಂಧ ಇಲ್ಲ.
ಹಾ
ನೀನು ಕ್ಯಾಮ್ರಾ ಮುಟ್ಟಕ್ಕೆ ಹೋಗಿ ಮುಟ್ಬೇಡ.
ಯಾಕೆ ಬರೋದು ನೀವು? ಕ್ಯಾಮ್ರಾ ತಗೊಂಡು ಯಾಕೆ ಬರ್ತೀರಾ ನೀವು?
ಕ್ಯಾಮ್ರಾ ಕೇಳಿ.
ನಾನು ಫೈವ್ ನೋಡಿ ಸರಿ, ನಿಮ್ಮ ಆರೋ ಸರಿ ಏನಿದೆ ಇಲ್ಲಿ ಡಿಸೈಡ್ ಮಾಡ್ತೀನಿ ನಾನು. ಸರಿ, ಮೀಟಿಂಗ್ನಲ್ಲಿ ಬಿಡಲ್ಲ ಸರಿ. ನೀವೆಲ್ಲ ದುಡ್ಡು ತಗೊಂಡು ಇದು ಮಾಡ್ತೀರಾ ನೀವೆಲ್ಲ?
ನೋಡಿ, ಫೈವ್ ಗ್ಯಾರಂಟಿನಲ್ಲಿ ನಾನು ಇದ್ದೀನಿ ಸದಸ್ಯರು. ಮೀಟಿಂಗ್ನಲ್ಲಿ ಒಬ್ರಿಗೆ ಬಿಡಲ್ಲ ನಾವು, ಹೇಳ್ತೀನಿ ನೋಡಿ. ಇವ್ರಿಗೆಲ್ಲ ನೀವು ದುಡ್ಡು ಇದು ಮಾಡಿ ದುಡ್ಡು ತಗೊಂಡ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ ನೀವು? ಹಾಂ, ನೀವ ಯಾಕ್ರಿ ಇವ್ರು ಕರ್ಕೊಂಡು ಬಂದ್ರು ನೀವು?
ಯಾರು ಸ್ವಾಮಿ? ನಮ್ಮ ಮಾಹಿತಿಗಳು ನಾವು ಬಂದಿದ್ದೀವಿ, ದಯವಿಟ್ಟು ಮಾತಾಡಬೇಡಿ ಹತ್ರ ಎಲ್ಲ.
ಏಯ್, ನಿಮ್ಗಿಲ್ವಾ ಪವರ್? ನಿಮ್ಮ ಪವರ್ ಇಲ್ವಾ ಬಂದ್ ಮಾಡಕ್ಕೆ? ಈ ತರ ಕ್ಯಾಮ್ರಾ ತಗೊಂಡ್ ಬರೋದು, ಹತ್ತು ಸಾವಿರ ಕೊಡಿ ಇಪ್ಪತ್ತು ಸಾವಿರ ಅಂತ ಕೇಳೋದು.
ಅದಕ್ಕೆ ಬಂದಿರೋದು. ನಾನು ಫೋನ್ ಮಾಡಿ ಫೋನ್
ಕರಿ ಕರಿ, ಯಾರು ಕರೀತೀರಿ ಕರಿ ನೀವು. ಬರೀ ದಂಧ ಆಗ್ಬಿಟ್ಟಿದೆ ಯಾವ ಕಡೆನ. ಬಡವರು ಒಂದು ಸಿಲಿಂಡರ್ ಎರಡು ಸಿಲಿಂಡರ್ ಮಾಡ್ಕೊಂಡ್ರೆ ಏನಾಗುತ್ತೆ ನೋಡಿ. ಲೋಡ್ ಲೋಡ್ ಹಾಕಿ ಹೋಗ್ತಾ ಇದೆ. ಯಾರು ಕೇಳ್ದವರು? ಬಂಗಾರಪೇಟೆ ಮಿಲ್ಗೆ ಧೈರ್ಯ ಇದೆ ನಿಮ್ ಕೇಳಕ್ಕೆ ಯಾರಿಗ್ನ? ಟನ್ ಟನ್ ಲೆಕ್ಕನಲ್ಲಿ ಹೋಗ್ತಾ ಇದೆ. ಹೋಗಿ ಅದು ರೈಡ್ ಮಾಡ್ರಿ, ಧೈರ್ಯ ಇದ್ರೆ ಬಂದ್ಬಿಡೋದು. ಒಂದು ಸಿಲಿಂಡರ್ ಎರಡು ಸಿಲಿಂಡರ್ ಮಾಡ್ಕೊಂಡು ಹೋದ್ರೆ ಏನಾಗ್ಬಿಡುತ್ತೆ?
ಏ ಸಿಲಿಂಡರ್ ಯಾಕೆ ಎತ್ತಿದ್ದೀರಾ? ಇಡ್ರಿ.
ಏನಾಗ್ಬಿಡುತ್ತೆ?
ಏ ಹೋಗಪ್ಪ. ಅಣ್ಣ ಸಿಲಿಂಡರ್ ಕೊಡಿ ಅಣ್ಣ.
ಏಯ್, ನೀವ್ ಏನ ಮಾಡ್ಕೊಳ್ಳಿ, ಏನ್ ಇದು ಮಾಡಿ ಮಾಡಿ
ಹಲೋ, ಕೊಡ್ರಿ ಫೋನ್ ಇದೆಯಾ ಅಣ್ಣ? ಲೋ ಸಿಲಿಂಡರ್ ಕೊಡ್ಬೇಡ. ಸಿಲಿಂಡರ್
ಸರ್.
ಅದೆಲ್ಲ ಬೇಡ, ಮಾಡಿ ನೀವು.
ಇದು ಮಾಡ್ತಾ ಇರೋದು ಸರಿ ಇಲ್ಲ ಸರ್. ಏ ಇದು ಮಾಡ್ತಾ ಇರೋದು ಸರಿ ಇಲ್ಲ. ಇಲ್ಲ ಪೊಲೀಸ್ ನೀವು ಮಾಡಿ, ಇದು ಮಾಡ್ತಾ ಇರೋದು ಸರಿ ಇಲ್ಲ. ನೀವು ಇದು ಮಾಡ್ತಾ ಇರೋದು ಸರಿ ಇಲ್ಲ, ಹೇಳ್ತೀನಿ ನೋಡಿ, ತಪ್ಪಾಗುತ್ತೆ ಇದು.
ಯಾಕೆ ತಪ್ಪಾಗುತ್ತೆ?
ಯಾಕೆ ನೀವು ಇದು ಮಾಡ್ತೀರಾ ಸುಮ್ಮನೆ? ಏ ಇಲ್ಲಿಗಲ್ ನಡೀತಾ ಇದೆ, ಇಲ್ಲಿಗಲ್ ಎಷ್ಟು ನಡೀತಾ ಇದೆ, ಯಾಕೆ ಬಿಡ್ತೀರಾ?
ಇದು ಇಲ್ಲಿಗಲ್ಲ ಇದು. ಎಲ್ಲಾನು ಮಾಡೋದು, ಎಲ್ಲಾನು ಮಾಡೋದು.
ಹೌದು ಸರ್, ಯಾಕೆ ನೀವು ಬಿಡ್ತೀರಾ? ಇಷ್ಟು ಇಷ್ಟು ದಿವಸ ಯಾಕೆ ಬಿಟ್ಟಿದ್ದೀರಾ?
ಏ ಮೊನ್ನೆಲೂ ನಾವು ಹಿಡಿದಿದ್ದೀವಿ, ಇನ್ನೂರ ಹದಿನೆಂಟು ಸಿಲಿಂಡರ್ ಹಿಡಿದಿದ್ದೀವಿ. ಇವತ್ತು ಕೊಡ್ತಾ ಇದ್ದೀವಿ.
ಅದು ಹೋಗಿ ಲಾಟ್ ಹಿಡ್ಕೊಳ್ಳಿ. ಯಾವ್ದು ಒಂದು ಎರಡು ಸಿಲಿಂಡರ್ ಸೇಲ್ ಮಾಡಿದ್ರೆ ನೀನ್ ಬಂದು ತೊಂದರೆ ಕೊಟ್ರೆ ಏನದು
ಮಾಡಬಾರ್ದು. ಏನಾರ ಮುಷ್ಟಾಯ್ತು ಯಾರು ಹೊಣೆ ಇದ್ದಾರೆ ಹೇಳಪ್ಪ ನೀನೆ.
ಸರ್?
ಈಗ ನಿನ್ನ ಫ್ಯಾಮಿಲಿ ಇರ್ತೀನಿ, ಒಂದು ನಿಮಿಷ ಕೇಳಪ್ಪ ಕೇಳ್ರಿ.
ಇಪ್ಪತ್ತು ಮೂವತ್ತು ವರ್ಷ ಇಪ್ಪತ್ತು ವರ್ಷದಿಂದ ನಡೀತಾ ಇದೆ, ಇಪ್ಪತ್ ಇಪ್ಪತ್ತು ವರ್ಷದಿಂದ ನಡೀತಾ ಇದೆ.
ಒಂದು ವೇಳೆ ಹತಾಚುರಿ ಆಯ್ತು, ಹತಾಚುರಿ ಆಗೋಯ್ತು, ಯಾರು ಹೊಣೆ ಆಗ್ತಾರೆ
ಯಾರು ಇವರೆಲ್ಲ ಬರೋದು ದುಡ್ಡು ಇದು ಮಾಡೋದು. ಯಾವತ್ ನೋಡಿ ನೋಡಿ ಇವಾಗ ಹೇಳ್ತೀನಿ, ಈಗಲೇ ನಾವು ಹೇಳ್ತೀವಿ.
ನೋಡಿ. ಅವತ್ತು ಮೊದಲು ನಾವು ಕೇಳ್ರಿ, ಮೊದಲು ರೈಡ್ ಮಾಡೋದು ನೀವು ಹಾಗೆ ಹೇಳಿದ್ರಿ, ನೀವು ದುಡ್ಡು ಕೇಳಿದ್ರಿ, ನೀವು ಕೊಡ್ಲಿಲ್ಲ ಅಂತ ಬಂದಿದ್ರಿ.
ಏ ನಿಮ್ದು ರೆಕಾರ್ಡಿಂಗ್ ನನ್ನ ಹತ್ರ ಇದೆ.
ಓಪನ್ ಮಾಡ್ಕೊಡಿ, ಅವ್ರಿಗೆ ಕಂಪ್ಲೇಂಟ್ ಕೊಡಿ,
ಹಾ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಎಲ್ಲಿ ಬೇಕಾ ಅಲ್ಲಿ ಕಂಪ್ಲೇಂಟ್ ಕೊಡಿ,
ನೀನ್
ಕಂಪ್ಲೇಂಟ್ ಕೊಡಿ,
ಮಾತಾಡ್ಬೇಡ.
ಎಷ್ಟು ದುಡ್ಡು ಕೇಳಿದೀರಾ ಸುಮ್ಮನೆ
ಎಲ್ಲಿ ಬೇಕಾ
ಕೊಡಿ, ಕಂಪ್ಲೇಂಟ್
ನೋಡಿ, ನಿಮ್ ಡ್ಯೂಟಿ
ಲೋಕಾಯುಕ್ತ ತಗೊಂಡ್ರೆ ಕಂಪ್ಲೇಂಟ್ ಕೊಡಿ,
ಲೋಕಾಯುಕ್ತ
ಹೋಗ್ಬಿಡುತ್ತೆ.
ಲೋಕಾಯುಕ್ತ ಕೊಡಿ ಸ್ವಾಮಿ.
ಕಂಪ್ಲೇಂಟ್ ಕೊಡ್ರಿ, ಹೋಗಿ ಕೊಡ್ರಿ.
ಏ ಯಾಕೆ ಟಚ್ ಮಾಡ್ತೀರಾ?
ಟಚ್ ಏ
ಏನೇನ್ ಮಾತಾಡ? ಏನೇನ್ ಮಾತಾಡ?
ಟಚ್ ಎಲ್ಲ ಮಾಡಬಾರ್ದು.
ಫ್ರೆಂಡ್ಶಿಪ್ ಅಲ್ಲಿ ಮಾತಾಡಿ ಕೊಡ್ರಿ, ಫ್ರೆಂಡ್ಶಿಪ್ ಅಲ್ಲಿ ಮಾಡಿದ್
ಮಾಡಿಲ್ಲ.
ಯಾಕೆ ಟಚ್ ಮಾಡ್ತೀರಾ?
ಬಿಡಪ್ಪ. ಏ ಅವೇ ಸಿಲಿಂಡರ್ ಎತ್ಬೇಡ ಕಣಪ್ಪ, ಸಿಲಿಂಡರ್ ಎತ್ಬೇಡ,
ಕಂಪ್ಲೇಂಟ್ ಕೊಡಿ.
ಹೇ ಬಿಡಿ ಸರ್, ಬಿಡಿ ಸರ್, ಬಿಡಿ ಅದು ಬಿಡಿ.
ಖಾಲಿ ಸಿಲಿಂಡರ್, ಖಾಲಿ ಸಿಲಿಂಡರ್ ಅದು ಸಿಲಿಂಡರ್ ಎತ್ಬೇಡ. ಯಾಕೆ ಒಳ್ಳೆ ಅದೆಲ್ಲ ರೆಕಾರ್ಡ್ ಆಯ್ತದ್ರಿ. ಸಿಲಿಂಡರ್ ಎತ್ಬಾರ್ದು, ಎತ್ಬಾರ್ದು.
ಹಂಡ್ರೆಡ್ ಪರ್ಸೆಂಟ್ ಆಗಿ ಒಂದು ನೋಡಿ, ಒಂದು ನೀ ಡ್ಯೂಟಿಲಿ ಇರ್ಬೇಕು, ಇಲ್ಲ ನಾ ರೇ ನಾ ಜೆ ರೇ, ನಾವ್ ನಾವು ಹೇಳ್ತೀನಿ ನೋಡಿ, ನಾ ಇಲ್ಲ, ನಾವೊಂದು ನಾವೊಂದ್ ಮಾತು ಹೇಳ್ತೀನಿ ನೋಡಿ, ಒಂದ್ ಮಾತು ಹೇಳ್ತೀನಿ.
ಏ ಫ್ರೆಂಡ್, ನನ್ನ ಸ್ವಲ್ಪ ಅರ್ಥ ಮಾಡ್ಕೊ ನೀನು, ನೀನು ಅರ್ಥ. ಏ ನಮ್ ಡ್ಯೂಟಿ ನಮ್ಮ ಒಬ್ಬರು ಮಾಡ್ಬೇಡಿ ಜಮೀನ್ ಅದೇ ನಮ್ಗೂ ದುಡ್ಡು ಮಾಡ್ತೀವಿ. ನೀವು ಆ ತರ ಧಮಕಿ ಹಾಕ್ಬೇಡಿ, ಆ ತರ ಧಮಕಿ ಹಾಕ್ಬೇಡಿ ಪ್ಲೀಸ್. ನೀವು ಆ ತರ ಧಮಕಿ ಹಾಕ್ಬೇಡಿ, ಆ ತರ ಧಮಕಿ ಹಾಕ್ಬೇಡಿ.
ನಾವ್ ನಾವ್ ಎರಡ್ ಸಾರಿ ಕೌನ್ಸಿಲರ್ ರಾಜಕೀಯದಲ್ಲಿ ಇರೋನು, ನಾ ಜೈಲ್ಗೆ ಹೋದ್ರು ನಾನು ಬಿಡಲ್ಲ, ನಾನ್ ಬಿಡಲ್ಲ.
ಇದೇನು ಹೌದು, ಇದ್ ಮಾಡಕ್ ತಪ್ಪಲ್ವಾ? ಕೌನ್ಸಿಲರ್ ನೀವು ಮಾಡಿದ್ ತಪ್ಪಲ್ವಾ? ತಪ್ಪಲ್ವಾ ನೀವು ಮಾಡೋದು?
ಏನ್ ಮಾಡ್ಬಿಟ್ರು?
ಇದ್ ಮಾಡೋದ್ ತಪ್ಪಲ್ವಾ?
ಏಯ್
ನಿಮ್ಮ ಇದ್ ಮಾಡೋದ್ ತಪ್ಪಲ್ ನೀವೇ ಹೇಳಿ.
ಇರೋ, ಒಂದ್ ಮಾತು ಹೇಳ್ತೀನಿ. ಆಯ್ತು ಆಯ್ತು ಆಯ್ತು, ಒಂದ್ ಒಂದ್ ಮಾತು ಒಂದ್ ಮಾತು ಹೇಳ್ತೀನಿ ನಡಿ.
ಕೌನ್ಸಿಲರು ನೀವು ನಾಲ್ಕು ಜನಕ್ಕೆ ಹೇಳುವಂತವ್ರು ಹೇಳಪ್ಪ.
ರಾಜ ರಾಜಸ್ಥಾನ್ ಬರ್ತಾನೆ ನಡಿ. ಎಷ್ಟು ಲೋಡ್ ನಿನ್ನ ಹಿಡ್ಕೋದು?
ಎಲ್ಲ ಹೋಗೋಣ, ಎಲ್ಲಾ ಕಡೆ ಹೋಗೋಣ ಬನ್ನಿ.
ಅದು ಬಿಡ್ರಿ, ಅದು ಬಿಡೋದು.
ನೀವೇ ನೀವೇ ಮಾಡ್ಬೇಕ್ರಿ, ನೀವೇ ತೋರ್ಬೇಕು ಇದನ್ನ, ನೀವೇ ತೋರಿ, ನೀವೇ ಜನಗಳು.
ಅಕ್ಕಿ ಲೋಡ್ ಲೋಡ್ ಅಕ್ಕಿ ಹೋಗ್ತಾ ಇದೆ.